ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel.
ನಮ್ಮ ಸನ್ಮಯ ಹೇಳ್ತಿದ್ದಾರೆ, ಅದು ಎಷ್ಟು ನೋಡ್ತೀಯವಮ್ಮ ಅಂಗಡಿಗಳಲ್ಲಿ, ಸಾಕು ನಡಿ ಹೋಗೋಣ, ಪಪ್ಪಂಗೆ ಕೆಲ್ಸಕ್ಕೆ ಟೈಮ್ ಆಗುತ್ತೆ ಅಂತ ಹೇಳ್ತಿದ್ದಾನೆ. ಶನಿವಾರ ವೀಕೆಂಡು ನಾವು ನಮ್ಮ ಸಿಟಿನಲ್ಲಿರೋ ಒಂದು ಲೋಕಲ್ ಮಾರ್ಕೆಟ್ಗೆ ಬಂದಿದ್ದೀವಿ. ಇದು ಮಕ್ಕಳದು ಬಟ್ಟೆ ಸೆಕ್ಷನು. ವಿಂಟರ್ ಬಟ್ಟೆಗಳು ನಮ್ಮ ಪಾಪು ನೋಡೋಣ ಅಂತ ಬಂದಿದ್ದೀವಿ. ಶರ್ಟು, ಪ್ಯಾಂಟು, ಮತ್ತು ಶನಿವಾರ ಆಗಿದ್ರಿಂದ ಮನೆಗೇನಾದರೂ ಇಲ್ದೇ ಇರೋ ಐಟಮ್ಸ್ ತಗೊಳ್ಳೋಕ್ಕೆ ಇವತ್ತಿನ ದಿನನೇ ಆಗೋದು, ಶನಿವಾರ ಇಲ್ಲ ಭಾನುವಾರ. ಸೊ ಅದಕ್ಕೆ ಬಂದಿದ್ದೀವಿ, ನೋಡೋಣ ಏನು ತಗೊಳ್ತೀವಿ ಅಂತ. ಬಲೂನಾ? ಸಿಟಿನಲ್ಲಿ ತುಂಬಾ ಚಳಿ ಇರುತ್ತೆ ನೋಡಿ. ಮಕ್ಳದ್ದು ವಿಂಟರ್ ಬಟ್ಟೆಗಳು ಎಷ್ಟು ಎಷ್ಟು ಚೆನ್ನಾಗಿರುತ್ತೆ, ಕಲ್ ಕಲರು. ಯೂಶ್ವಲಾಗಿ ಮಕ್ಳಿಗೆ ಮಾತ್ರ ಈ ಥರ ಬ್ಲೂ, ಪರ್ಪಲ್, ಪಿಂಕ್, ವೈಟ್ ಆ ಥರ ಬರೋದು. ದೊಡ್ಡವ್ರಿಗೆ ತುಂಬ ಕಲರ್ ಕಡಿಮೆ. ಯೂಶ್ವಲಾಗಿ ಜಾಸ್ತಿ ಇವರು white colour, black colour, cream colour ಆ ಥರ ಯೂಸ್ ಮಾಡ್ತಾರೆ ದೊಡ್ಡವ್ರ ಬಟ್ಟೆಗಳಲ್ಲಿ. ಇದೆಲ್ಲ ನೈಟ್ ಡ್ರೆಸ್ಸು, ವಿಂಟರ್ದು ನೈಟ್ ಡ್ರೆಸ್ಸು. ಮತ್ತು ಇದನ್ನು ಇನ್ನರ್ ಆಗಿ ಯೂಸ್ ಮಾಡ್ತಾರೆ. ಇನ್ನರ್ ಅಂತ ಅಂದರೆ ಈಗ ಅಟ್ ಪ್ರೆಸೆಂಟ್ ನವೆಂಬರ್ಗೆ ಈ ಬಟ್ಟೆನ ಹಾಕಿ ಅದ್ರ ಮೇಲೆ ಈ ಥರ ಒಂದು ದಪ್ಪ ಶರ್ಟ್ ಹಾಕಿ ಪ್ಯಾಂಟ್ ಹಾಕಿ ಅದ್ರ ಮೇಲೆ ಕೋಟ್ ಹಾಕ್ತಾರೆ. ಡಿಸೆಂಬರ್ ಜನವರಿಗೆ ಸಿಕ್ಕಾಪಟ್ಟೆ ಪೀಕ್ ಇದ್ದಾಗ ಇನ್ನೂ ದಪ್ಪ ಬರುತ್ತೆ ಇದು ಈ ಥರದ್ದು ಕ್ಲಾತು. ಶರ್ಟ್ಗಳೆಲ್ಲ ಎಷ್ಟು ಚೆನ್ನಾಗಿದೆ ನೋಡ್ಬೋದು, ತುಂಬ ಮಂದ ಇರುತ್ತೆ. ಇದು ಒಂದು ಶರ್ಟ್ ಸಾಲದೇ ಇಲ್ಲ, ಇದ್ರೊಳಗೆ ಇನ್ನೊಂದು ದಪ್ಪಕ್ಕಿರೋ ಬಟ್ಟೆ ಹಾಕಿ ಅದ್ರ ಮೇಲೆ ಒಂದು ಕೋಟ್ ಹಾಕಿ, ಸ್ವೆಟರ್ ಥರ ಹಾಕಿ ಕೋಟ್ ಹಾಕಬೇಕು. ಇಲ್ಲೊಂದಿದೆ ನೋಡಿ ಅಂಗಡಿ, ಕುಯೆ ಬೀರ್ ಕಿಡ್ಸ್ ಅಂತ. ಈ ಅಂಗಡಿಗಳಲ್ಲಿ ಮಕ್ಕಳದ್ದು ತುಂಬ ಚೆನ್ನಾಗಿರೋ ಬಟ್ಟೆಗಳು ಸಿಗ್ತವೆ. ಅಂದರೆ ಆಪ್ಷನ್ಸ್ ಜಾಸ್ತಿ ಇರುತ್ತೆ. ನಾವು ನಮ್ಮ ಪಾಪುಗೆ ಒಂದೆರಡು ಶರ್ಟ್ ಇಲ್ಲಿ ತೊಗೊಂಡಿದ್ದೀವಿ. ಒಂಥರ ಡಿಸೈನ್ ಆಗಿ ಚೆನ್ನಾಗಿರುತ್ತೆ, ಒಂಥರ ಸ್ಕೂಲ್ ಯೂನಿಫಾರ್ಮ್ದು ವೇರ್ಸ್ ಬರುತ್ತಲ್ಲ, ಸ್ವೆಟರ್ ಥರ ಆ ಥರ ಎಲ್ಲ ಬರುತ್ತೆ ಇಲ್ಲಿ. ಇಲ್ಲಿ ಈ ಥರ ಗೊಂಬೆಗಳು ಜಾಸ್ತಿ ಬೇಕು ಮಕ್ಳುಗಳಿಗೆ ಅಂದರೆ ಈ ಅಂಗಡಿನಲ್ಲಿ ತುಂಬ ಆಪ್ಷನ್ಸ್ ಇದೆ ಅಂತ ಹೇಳ್ಬೋದು. ಇದು ಚಳಿಗಾಲಕ್ಕೆ ಕೋಟ್, ಇದು ಸ್ವೆಟರು ಎಷ್ಟು ಮಂದಕ್ಕಿರುತ್ತೆ ಅಂತ. ಇದು ಕೂಡ ತಡೆಯೋದಿಲ್ಲ. ಇದೆಲ್ಲ ಆಫ್ ಸ್ಲೀವ್ಲೆಸ್ ಸ್ವೆಟರ್ ಥರ, ಇದು ಈಗಷ್ಟೇ ಹಾಕೋಕ್ಕಾಗೋದು, ಮತ್ತು ಡಿಸೆಂಬರ್ಗೆಲ್ಲ ಹಾಕೋಕ್ಕಾಗಲ್ಲ ಇದು. ಇಲ್ಲಿ ಸೀಸನಲ್ ಡ್ರೆಸ್ಸು, ನವಂಬರ್ಗೆ ಬೇರೆ ಥರ, ಡಿಸೆಂಬರ್ ಜನವರಿಗೆ ಬೇರೆ ಥರ, ಆ ಥರ ಆಯಾ ಕಾಲಕ್ಕೆ ತಕ್ಕಂಗೆ ತಿಂಗ್ಳಿಗೆ ತಕ್ಕಂಗೆ ಬಟ್ಟೆಗಳು ಹಾಕ್ಬೇಕಿಲ್ಲಿ.
ಈ ಅಂಗಡಿನಲ್ಲಿ ಜಾಸ್ತಿ ಇದೇ ಇರೋದು ಬಿಯರ್, ಎಲ್ಲ ಬಿಯರ್ ಬಟ್ಟೆ, ಎಲ್ಲ ಬಟ್ಟೆಗಳಲ್ಲೂ ಆಲ್ಮೋಸ್ಟ್ ಬಿಯರ್ ಇದ್ದೇ ಇರುತ್ತೆ. ಓ ಪಾಪು, ಏನ್ ಬೇಕು? ಹ್ಞೂ ತೋರ್ಸು, ಏನ್ ಬೇಕು? ಏನು
ಒಂದು ಮ್ಯಾಜಿಕ್ ಮಾಡೋದು ತೋರೆ ಇರೋದಿಲ್ಲ ನಾನು.
ಮ್ಯಾಜಿಕ್ ಮಾಡೋದಿಲ್ವಾ ಅದ್ರಲ್ಲಿ? ಪಾಪುಗೆ ನಾವು ಯೂಶುವಲ್ ಆಗಿ ವಿಂಟರ್ಗೆ ಡೈಲಿ ಯೂಸ್ ಬಟ್ಟೆನ ಇಲ್ಲೇ ತಗೊಳ್ಳೋದು ನಾವು, ಈ ಅಂಗಡಿಯಲ್ಲಿ. ಇಲ್ಲಿ ಈ ಈ ಸ್ಟೋರಲ್ಲಿ ಹೋಲ್ಸೇಲ್ ಬಟ್ಟೆ ಅಂಗಡಿ ಇದು. ಸೊ ತುಂಬ ಚೆನ್ನಾಗಿರುತ್ತೆ. ಮತ್ತೆ ಡಿಸ್ಪ್ಲೇ ನೋಡಿ ಇಟ್ಟಿರ್ತಾರೆ ಇಲ್ಲಿ, ಯಾವ ಥರ ಕಾಣಿಸ್ತಾರೆ ಮಕ್ಕಳು, ಲೈಕ್ ಹುಡುಗಿರು ಹುಡುಗರೆಲ್ಲ ಯಾವ ಥರ ಕಾಣಿಸ್ತಾರೆ ಅಂತ ಡಿಸ್ಪ್ಲೇಗೆ ಹಾಕಿ ಇಟ್ಟಿದ್ದಾರೆ ವಿಂಟರ್ಗೆ. ಇವಾಗ ಒಂದು ವಿಂಟರ್ದು ನೈಟ್ ವೇರ್ ಬಟ್ಟೆಗಳು ಬರುತ್ತಲ್ಲ, ಸೊ ಮನೇಲಿ ಹಾಕೊಳ್ಳೋ ಅಂಥ ಬಟ್ಟೆಗಳು, ಸೊ ಆ ಅಂಗಡಿಗೆ ಬಂದಿದ್ದೀವಿ ನಾವು. ಏನಂತಂದರೆ ನನಗೆ ವಿಂಟರಲ್ಲಿ ತುಂಬ ದಪ್ಪ ದಪ್ಪ ಬಟ್ಟೆಗಳು ಹಾಕೊಂಡಿರೋದು ಅಂದರೆ ಸ್ವಲ್ಪ ಕಷ್ಟ ಅನಿಸ್ತದೆ. ನಾವು ಹೆಂಗೆ ನಮ್ಮ ಊರಲ್ಲಿ ಇರ್ತೀವೋ ಅದೇ ಥರನೇ ಇರಬೇಕು. ಅದಕ್ಕೆ ನಾನೇನು ಮಾಡ್ತಿದ್ದೆ ಅಂದರೆ ಮಾಮೂಲಿ ಸಮ್ಮರ್ ಬಟ್ಟೆಗಳ ಮೇಲೇ ಸ್ವೆಟರ್ಗಳು ಹಾಕೊಂಡಿರ್ತಿದ್ದೆ. ನನ್ನ ಹಸ್ಬೆಂಡ್ ಯಾವಾಗಲೂ ಬೈಯೋರು, ಯಾಕೆ ಹಿಂಗಿರ್ತೀಯಾ, ಬೋನು ಮೈಕೆಲ್ಲ ನೋವು ಬಂದ್ಬಿಡುತ್ತೆ ಚಳಿಗಾಳಿ ಹೋದರೆ ಅಂತ. ಅದಕ್ಕೆ ವಿಂಟರ್ ಬಟ್ಟೆಗಳು ನೋಡೋಣ ಅಂತ ಬಂದಿದ್ದೀನಿ ನೋಡಿ. ನನ್ನ ಹತ್ರ ಈ ಥರ ಇದೆ ಆಲ್ರೆಡಿ ಆಲ್ರೆಡಿ ಒಂದು. ಸೊ ಬೇರೆ ಯಾವ್ದಾದ್ರು ಮಾಮೂಲಿ ಒಂದು ಪ್ಯಾಂಟು ಶರ್ಟ್ ಆ ಥರ ಬಂದು ಬರುತ್ತಲ್ಲ, ಸೊ ಆ ಥರ ನೋಡೋಣ ಅಂತ ಬಂದಿದ್ದೀನಿ. ಸೊ ಇದೆಲ್ಲ ವಿಂಟರ್ ಬಟ್ಟೆಗಳ ಮೇಲೆ. ಆ ನಮ್ಮ ಸನ್ಮ ಹೇಳ್ತಿದ್ದಾನೆ, ಅದು ಏನಾದ್ರು ಬಟ್ಟೆಗಳು ನೋಡ್ತೀಯಾ, ಬಟ್ಟೆಗಳು ನೋಡ್ಬೇಡ, ಪಪ್ಪಂಗೆ ಕ್ಲಾಸಿಗೆ ಟೈಮ್ ಆಗುತ್ತೆ ಕೆಲ್ಸಕ್ಕೆ ಅಂತ ಹೇಳ್ತಿದ್ದಾನೆ. ನಾನಿವಾಗ ಈ ಥರ ತಗೊಳ್ಳೋಣ ಅಂತ ಅನ್ಕೊಂಡಿದ್ದೀನಿ ವಿಂಟರ್ಗೆ ಮನೇಲಿ ಹಾಕೊಳ್ಳೋಕೆ. ಇಲ್ಲೆಲ್ಲ ದೊಡ್ಡವ್ರಿಗಾಗ್ಲಿ ಚಿಕ್ಕವ್ರಿಗಾಗ್ಲಿ ಬಟ್ಟೆಗಳಲ್ಲಿ ಗೊಂಬೆಗಳಿದ್ದೇ ಇರುತ್ತೆ. ಇಷ್ಟು ಇಷ್ಟು ಕಲರ್ಸ್ ಇದೆ. ನನಗೆ ಈ ಬ್ಲೂ ಕಲರ್ ಇಷ್ಟ ಆಯಿತು. ನೋಡೋಣ, ಇನ್ನೊಂದು ಇದನ್ನ ಜೊತೆಗೆ ಇನ್ನೊಂದು ಯಾವ್ದಾದ್ರು ಒಂದು ತಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲೊಂದು ಪ್ಯಾಂಟ್ ನೋಡಿದ್ದೀನಿ, ಇದಕ್ಕೆ ಟಾಪ್ ಇಲ್ವಂತೆ, ಇದು ಸಪ್ರೇಟು ಈ ಪ್ಯಾಂಟು. ನಾನು ರೆಗ್ಯುಲರ್ ಆಗಿ ಮನೇಲಿ ಹಾಕೊಳ್ಳೋಕ್ಕೆ ಡೈಲಿ ವೇರ್ ಬಟ್ಟೆನ ಇವ್ರ ಅಂಗಡಿಲೇ ತಗೊಳ್ಳೋದು ಮುಂಚೆಯಿಂದನೂ. ಹೋಲ್ಸೇಲ್ ಮಾರ್ಕೆಟು ತುಂಬ ದೊಡ್ಡದು, ಎಂಟು ಬಿಲ್ಡಿಂಗ್ ಇದೆ ಈ ಥರ ಒಳಗಡೆ ಒಂದರಿಂದ ಒಂದ್ರ ಪಕ್ಕ ಒಂದು. ಈ ಲೋಕಲ್ ಮಾರ್ಕೆಟ್ ಅಂದರೆ ಹೋಲ್ಸೇಲ್ ಮಾರ್ಕೆಟಲ್ಲಿ ಮನೆಗೆ ಬೇಕಾಗಿರೋ ಎಲ್ಲ ಸಾಮಾನುಗಳು ಸಿಗುತ್ತೆ. ಈ ಥರ T tissue paper, dustbin covers, dustbin ಮತ್ತು ಬ್ರೂಮ್, ಬ್ರಷ್ ಎಲ್ಲ ಸಿಗುತ್ತೆ. ಕ್ಲೀನಿಂಗ್ ಪದಾರ್ಥದಿಂದ ಹಿಡಿದು ಮ್ಯಾಟು, ಸೋಫಾ ಪಿಲ್ಲೋಗಳು, ಫ್ಲೋರ್ ಮ್ಯಾಟ್ಸು ಎಲ್ಲ ಸಿಗುತ್ತೆ.
ನಾನು ಇಲ್ಲಿಗೆ ಯಾವಾಗ ಯಾವಾಗ ಏನೇನು ಸಾಮಾನು ತೊಗೊಳಕ್ಕೆ ಬರ್ತೀನೋ ಅವಾಗವಾಗ ಆ ಶಾಪ್ದು ಒಂದು ವಿಡಿಯೋಗಳನ್ನ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಇದೆಲ್ಲ ಫುಲ್ಲು ಪ್ಲಾಸ್ಟಿಕ್ ಕವರ್ಸ್ ಅಂಗಡಿಗಳು. ಮತ್ತು ನೆಕ್ಸ್ಟ್ ಮಂತ್ ಕ್ರಿಸ್ಮಸ್ ಬಂದಿದ್ರಿಂದ ಕ್ರಿಸ್ಮಸ್ಗೆ ಬೇಕಾಗಿರೋ ಸಾಮಾನೆಲ್ಲ ಇಟ್ಟಿದ್ದಾರೆ ಇಲ್ಲಿ. ಇದೆಲ್ಲ ಕುಕ್ಕರು, ಪಾತ್ರೆಗಳು, ಈ ಥರ ಒಂದ್ರ ಪಕ್ಕ ಒಂದು, ಇಲ್ಲೊಂದು ಬಿಲ್ಡಿಂಗ್ ಇಲ್ಲೊಂದು ಬಿಲ್ಡಿಂಗು. ಸೊ ಮಧ್ಯದಲ್ಲಿ ಈ ಥರ ಒಂದು ಕನೆಕ್ಟಿವಿಟಿ ಬರುತ್ತೆ ಹಿಂಗೆ. ಕ್ರಾಕರೀಸ್ ಇದು ಚೈನಾ ಅಂದ್ರೇ ಕ್ರಾಕರೀಸ್ ಜಾಸ್ತಿ ಯೂಸ್ ಮಾಡೋದು ಇವರು. ಸೊ ಇದು ಕೂಡ ಮನೆಗೆ ಬೇಕಾಗಿರೋ ಪಾತ್ರೆಗಳು, ಬಟ್ಲುಗಳು ಆ ಥರ ಸಿಗುತ್ತೆ ಇಲ್ಲಿ. ಇನ್ನು ಈ ಅಂಗಡಿ ಬಂದು ಆಫೀಸ್ಗೆ ಏನೇನು ಬೇಕು ಫೈಲ್ಸು, ಬುಕ್ಗಳು, ಪೇಪರು ಅದೆಲ್ಲ ಇದೆ. ಮತ್ತು ನೆಕ್ಸ್ಟು ಈ ಬಿಲ್ಡಿಂಗಿಗೆ ಕನೆಕ್ಟ್ ತೊಗೊಂಡ್ರೆ ಇಲ್ಲಿ ಕಂಪ್ಲೀಟಾಗಿ ಮಕ್ಕಳದು ಟಾಯ್ ಶಾಪು. ನಂದೊಂದು ಎರಡು ವ್ಲಾಗಲ್ಲಿ ನೋಡಿರ್ತೀರ, ನಾನು ಈ ಥರ ಟಾಯ್ಸ್ ಶಾಪಿಗೆ ಬಂದಿದ್ದೆ ಒಂದೆರಡು ಸಲ. ಕ್ರಿಸ್ಮಸ್ ಇದು ಇರೋದ್ರಿಂದ ಎಲ್ಲ ಕ್ರಿಸ್ಮಸ್ ಐಟಮ್ಸ್ನ ಇಟ್ಟಿದ್ದಾರೆ ಇಲ್ಲಿ. ಈ ಅಂಗಡಿ ಒಳಗಡೆ ಹೋಗೋಕ್ಕೆ ಒಂಥರ ಖುಷಿ ಇರುತ್ತೆ. ಈ ಥರ ಅಂಗಡಿ ಒಳಗೆ ಎಲ್ಲ ಕಡೆ ಕೆಂಪು ಕೆಂಪು ಜಗಮಗಿಸ್ತಾ ಇರುತ್ತೆ. ಇನ್ನು ಈ ಕಡೆ ಬಂದರೆ ಇದೆಲ್ಲ ಗಾಡಿಗೆ ಬೇಕಾಗಿರೋ ಐಟಮ್ಸು, ಹ್ಯಾಂಡ್ ಗ್ಲೌಸು, ಹೆಲ್ಮೆಟು, ಆಮೇಲೆ ಗಾಡಿಗೆ ಬೇಕಾಗಿರೋ ಬೆಚ್ಚಗಿರೋ ಬಟ್ಟೆಗಳು. ಹಲೋ. ಆಮೇಲೆ ಇದೆಲ್ಲ ಕ್ಲೀನಿಂಗು, ಸಿಂಕ್ ಕ್ಲೀನಿಂಗು ಮತ್ತು ಬಾತ್ರೂಮ್ ಕ್ಲೀನಿಂಗ್ ಅಂಗಡಿಗಳು. ಮತ್ತೆ ಇಲ್ಲಿ ಗಡಿಯಾರದ ಅಂಗಡಿ ಇಟ್ಕೊಂಡಿದ್ದಾರೆ, ಕ್ಲಾಕ್ದು. ಮತ್ತೆ ಇಲ್ಲಿ ಸೊಳ್ಳೆ ಬ್ಯಾಟ್ ಇದೆ, ಸೊಳ್ಳೆ bat, torch, lights, hair dryer, ಆ ಥರ ಪುಟ್ಟ ಅಂಗಡಿ ಇದು. ಇಲ್ಲಿ ಗೀಸರ್. ವಾವ್, ನಾನು ನನ್ನ ಹೆಸ್ರು ಅಂತ ಅನ್ಕೊಂಬಿಟ್ಟೆ ಇದನ್ನ. ಇದು ಎಲ್ ಐ ಬಂದು ಯು ಥರ ಕಾಣಿಸ್ಬಿಡ್ತು, ಅನುಷಾ ಅನ್ಕೊಂಬಿಟ್ಟೆ. ಆ್ಯನ್ ಲೀಶಾ ಇದು. ತುಂಬಾ ದೊಡ್ಡ ಫ್ಲೋರ್ ಅಂತಂದ್ರೆ ಈ ಕೆಳಗಡೆ ಫ್ಲೋರ್ ಬಂದು ಸ್ಲಿಪ್ಪರ್ ಅಂಗಡಿ. ಎಲ್ಲಾ ವಿಂಟರ್ಗೆ ಬೇಕಾಗಿರೋ ಸ್ಲಿಪ್ಪರ್ಸ್ ಇಟ್ಟಿದ್ದಾರೆ. ಎಲ್ಲ ವಿಂಟರ್ಗೆ ಬೇಕಾಗಿರೋ ಸ್ಲಿಪ್ಪರು ಅಂದ್ರೆ ಮನೆಯಿಂದ ಹೊರಗೆ ಓಡಾಡಕ್ಕೆ, ಮನೆ ಒಳಗಡೆ ಓಡಾಡಕ್ಕೆ. ಸೊ ಮನೆಯಿಂದ ಕೆಲವ್ರು ಮಾರ್ಕೆಟ್ಗೆ ಹೋಗ್ಬೇಕಂತಾರೆ, ಆ ಥರ ಆ ಥರ ಹೊರಗಡೆ ಹೊರಗಡೆನೂ ಹಾಕ್ಬೋದು, ಮತ್ತೆ ಮನೆ ಒಳಗಡೆನೂ ಹಾಕೊಂಡು ಓಡಾಡ್ಬೋದು. ಆ ಥರ ಶೂಸ್ ಇದು. ಇದೆಲ್ಲ ಕ್ರಾಕ್ಸ್ ನೋಡಿ, ಕ್ರಾಕ್ಸ್ ಅಂತಾರಲ್ಲ, ಅದು ಕೂಡ ವಿಂಟರ್ಗೆ ಬಂದ್ಬಿಟ್ಟಿದೆ ಇಲ್ಲಿ. ಆಕ್ಚುಲಿ ಹೋಲ್ಸೇಲ್ ಮಾರ್ಕೆಟು, ಈ ಥರ ಸೂಪರ್ ಮಾರ್ಕೆಟು ಮಾಲ್ಗಳಲ್ಲೂ ಸಿಗುತ್ತೆ. ಸ್ವಲ್ಪ ರೇಟ್ ವೇರಿ ಇರುತ್ತೆ, ಇಲ್ಲಿ ನಮಗೆ ಸ್ವಲ್ಪ ಕಡಿಮೆಗೆ ಸಿಗುತ್ತೆ.
ಏಯ್ ಪಾಪು, ಗೊಂಬೆಗಳೆಲ್ಲ ಕೀಳ್ಬಾರ್ದು ಚಿನ್ನಿ. ಹಲೋ, ಇದೆಲ್ಲ ಮನೇಲಿ ಹಾಕೊಳ್ಳೋ ಸ್ಲಿಪ್ಪರ್ಗಳು. ಇದೆಲ್ಲ ಮಕ್ಳದು ಮನೆ ಒಳಗಡೆ ಹಾಕೊಳ್ಳುವಂಥ ಸ್ಲಿಪ್ಪರ್ಗಳು. ಆಲ್ಮೋಸ್ಟ್ ಎಲ್ಲಾ ಸ್ಲಿಪ್ಪರಲ್ಲೂ ಗೊಂಬೆ ಥೀಮ್ ಇದ್ದೇ ಇರುತ್ತೆ ಇಲ್ಲಿ.
奶茶，非洲来吓我。
ಏನ್ ಬೇಕಪ್ಪ ನಿನ್ಗೂ? ಅನ್ಬೇಕಾ? ನಿನ್ನ ಹತ್ರ ಇದೆ ಅಲ್ವಾ? ಇಲ್ವಾ? ವಾ, ಪಾಪು ಹತ್ರನೇ ಇಲ್ವಂತೆ ವರ್ಷ ಇವಾಗ. ಇಲ್ವಾ ಚಿನ್ನಿ ನಿನ್ನ ಹತ್ರ? ಏನಾಯ್ತು, ಮನೇಲಿ ಇದೆಯಲ್ಲ ಅದು?
ಗೊತ್ತಿಲ್ಲ.
ಗೊತ್ತಿಲ್ಲ. ಹ್ಮ್ ನಾನಾ ಹೊರಗೆ ಹಾಕೊಂಡು ಹೋಗೋಕೆ ಇದು ಸ್ಲಿಪ್ಪರು, ಸಾರಿ ಸ್ಲಿಪ್ಪರ್ ಅಲ್ಲ, ಶೂಸ್ ಇದು. ಇಲ್ಲಾಂದ್ರೆ ಈ ಥರ ತಗೊಳ್ಳಿಲ್ಲ ಅಂದ್ರೆ ಏನಾಗುತ್ತೆ ಅಂದ್ರೆ, ನಾವು ಮಾರ್ಕೆಟ್ಗೆ ಅಥವಾ ಸೂಪರ್ ಮಾರ್ಕೆಟ್ಗೆ ಹೋಗ್ತೀವಿ ಅಂದ್ರೆ ಪ್ರತಿ ಸಲ ಇದೇ ಥರ ಹಾಕೊಂಡು ಹೋಗ್ಬೇಕು. ಮನೆ ಹತ್ರ ಹೋಗ್ತೀವಿ ಅಂದ್ರೂ ಪದೇ ಪದೇ ಈ ಶೂಸ್ನ ತೆಗೆದು ಹಾಕಿ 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 ಸಾಕಾಗುತ್ತೆ ಒಂದು ವಾಕ್ ಹೋಗ್ತೀವಿ ಅಂದ್ರೂ. ಅದಕ್ಕೆ ಈ ಥರ ನನ್ನ ಹಸ್ಬೆಂಡ್ಗೊಂದು ನನಗೊಂದು ತಗೊಳ್ಳೋಣ ಅಂತ. ನಮ್ಮ ಪಾಪುಗೆ ಏನಕ್ಕೆ ಬೇಡ, ಮನೇಲಿ ಇದೆ, ವೇಸ್ಟ್ ಮಾಡಬಾರ್ದು ಸುಮ್ಮನೆ ಸುಮ್ಮನೆ ತಗೊಂಡು ಇಲ್ದ್ರೂ.
ವೀಕ್ ವೀಕ್
ಏನಕ್ಕೆ ಅದು ನಿಂಗೆ ಸುಮ್ಮನೆ ಕಲ್ ಕಲರು
ವೀಕ್
ಬೇಕೇ ಬೇಕಾ?
ಅರಿಮನ್ಸದು ಇದು.
ಅನಿಮಲ್ಸ್ದ ಅದು ನೋಡಲ್ಲ, ಆಲ್ರೆಡಿ ಪಪ್ಪ ನಿಂಗೆ ಹುಡುಕ್ತಾ ಇದೆ ಅಲ್ಲಿ. ನೀನ್ ಬೇಕು ಅಂದ ತಕ್ಷಣ ನಿಮ್ಮ ಪಪ್ಪ ಹೋಗಿ ಹುಡ್ಕಕ್ ಸ್ಟಾರ್ಟ್ ಮಾಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಸ್ಲಿಪ್ಪರು. ನಾಯಿ ಮರಿ ಇದೆ ಇಲ್ಲಿ. ಇದೆಲ್ಲ ಮನೆ ಒಳಗಡೆ ಹಾಕೊಂಡು ಹೋಗುವಂತ ಸ್ಲಿಪ್ಪರ್ಗಳು. ಆಮೇಲೆ ಇದು ಅಷ್ಟೇ, ಇದು ಇದು ಡಾಗೇನೆ. ಇಲ್ಲೊಂದಿದೆ, ಚೆನ್ನಾಗಿದೆ ಇದು. ತುಂಬಾ ಸಾಫ್ಟ್ ಆಗಿರುತ್ತೆ, ಆಮೇಲೆ ಬೆಚ್ಚಗಿರುತ್ತೆ. ಇದು ನಾಯಿ ಮರಿನೇ, ಎಷ್ಟು ಚೆನ್ನಾಗಿದೆ ನೋಡಿ ಮನೇಲಿ ಹಾಕೊಳಕ್ಕೆ. ಇದು ಮಕ್ಳದು, ಇದು ಡಾಗ್ ಥೀಮಲ್ಲೇ ಇದೆ.
ಒಂದೇ ಇದೆಲ್ಲ ಬಿಟ್ಟು ಒಂದೇ
ಚಿನ್ನಿ ನನಗೂ ಒಂದು ಸ್ಲಿಪ್ಪರ್ ಬೇಕು ಮನೇಲಿ ಹಾಕೊಂಡ್ಲಕ್ಕೆ ಅಂತ ಕೇಳ್ತಿದ್ದಾನೆ. ಅವನ ಹತ್ರ ಇದೆ ಅದು. ಆಕ್ಚುಲಿ ಏನಂತಂದ್ರೆ ಈ ತರ ಸ್ಲಿಪ್ಪರ್ಸ್ ಎಲ್ಲ ಮನೇಲಿ ಹಾಕೊಳ್ಳೋದು ಒಂದ್
ಅಲಿಮನ್ಸ್ ಸಿಪ್ಲರ್.
ಅನಿಮಲ್ ಸ್ಲಿಪ್ಪರ್ ಈ ತರ ಈ ತರ ಏನ್ ಬರುತ್ತೆ ಅಂದ್ರೆ ಈ ಮೆಟೀರಿಯಲ್ ಎಲ್ಲ ನಮ್ಗೆ ಆಲ್ಮೋಸ್ಟ್ ಒಂದೇ ವಿಂಟರ್ಗೆ ಹಾಕಕ್ಕಾಗೋದು. ಎಲ್ಲ ಒಳಗಡೆ ಕೊಳೆ ಆಗ್ ಹೌದಾ, ಒಳಗಡೆ ಎಲ್ಲ ಫುಲ್ ಕೊಳೆ ಆಗ್ಬಿಡುತ್ತೆ.
ಅದೇ ಇದು ಅಲಿಮನ್ಸ್ ಇದು.
ನಾವು ಯಾಕಂದ್ರೆ ಸೆವೆನ್ ಏಯ್ಟ್ ಮಂತ್ಸ್ ಹಾಕ್ತಿವಲ್ವಾ, ತುಂಬಾ ಕೊಳೆ ಆಗಿರುತ್ತೆ ಮನೆ ಒಳಗಡೆ ಹಾಕೊಳ್ಳೋದಲ್ವಾ. ಆಮೇಲೆ ಈ ಥ್ರೆಡ್ಸ್ ಎಲ್ಲ ಬಿಚ್ಕೊಂಡ್ ಬರ್ತಾ ಇರುತ್ತೆ. ಸೊ ಅದಕ್ಕೆ ನಾವು ಲೈಕ್ ಒಂದು ವರ್ಷಕ್ಕೆ ಒಂದ್ಸಲ ಈ ಥರ ಸ್ಲಿಪ್ಪರ್ನ ಚೇಂಜ್ ಮಾಡಬೇಕಾಗುತ್ತೆ. ಯಾಕೆಂದರೆ ಇದು ಮೆಟೀರಿಯಲ್ ಬಂದು ಒಳಗಡೆ ಬೇರೆ ಇರುತ್ತೆ, ಬಟ್ಟೆ ಥರ ಇರುತ್ತೆ ಬೆಚ್ಚಗಾಗೋಕ್ಕೆ. ಹಾಕಿ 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 ಕೊಳೆ ಎಲ್ಲ ಇಲ್ಲಿ ವಿಂಟರ್ ಜಾಸ್ತಿ ಇರುತ್ತೆ ಡ್ಯೂರೇಷನು, ಲೈಕ್ ನವಂಬರಿಂದ ಹಿಡಿದು ಮೇವರೆಗೂ ಇರುತ್ತೆ, ಆಲ್ಮೋಸ್ಟ್ ಎಂಟು ತಿಂಗಳು. ಸೊ ಎಂಟು ತಿಂಗಳ ಅಷ್ಟರಲ್ಲಿ ಈ ಸ್ಲಿಪ್ಪರ್ಗೆ ಸ್ಲಿಪ್ಪರ್ದು ಏನು ಔಟ್ಲುಕ್ ಏನಿದೆ ಅದು ಫುಲ್ ಚೇಂಜ್ ಆಗೋಗಿ ಗಲೀಜಾಗೋಗಿರುತ್ತೆ. ಸೊ ಅದಕ್ಕೆ ವರ್ಷಕ್ಕೊಂದ್ಸತಿ ಏನಾದ್ರು ಈ ಥರ ಚೇಂಜ್ ಮಾಡಬೇಕು. ಶಾರ್ಕ್ದೇ ಬೇಕಾ? ಇದು ಡಾಗ್ದೇನು ಬೇಡವಾ? ಡಾಗು, ಕ್ಯಾಟ್, ಡಾಗ್. ಹಾಂ, ಅದು ಕ್ರಿಸ್ಮಸ್ ಅದು. ಜಿಂಕೆ ಬೇಕಾ? ಯಾವ್ದು ಬೇಕು? ನನ್ನ ಹಸ್ಬೆಂಡ್ಗೆ ಮನೇಲಿ ಹಾಕೊಳಕ್ಕೊಂದು ಸ್ಲಿಪ್ಪರ್ ಕೇಳ್ತಾ ಇದ್ದಾರೆ, ಮನೆ ಒಳಗಡೆ ಹಾಕೊಂಡು ಓಡಾಡೋದಕ್ಕೆ. ಫುಲ್ ನೆಲ ಎಲ್ಲ ಸಖತ್ತು ಚಳಿ ಇರುತ್ತೆ ಫ್ರಿಜ್ಜಲ್ಲಿ ಇರೋ ಥರ. ಇಲ್ಲೂ ಕೂಡ ಕ್ಲೀನ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ ಅವಾಗವಾಗ. ಇಷ್ಟು ದೊಡ್ಡ ಮಾರ್ಕೆಟಲ್ಲಿ ತುಂಬ ಜನ ಓಡಾಡ್ತಾ ಇರ್ತಾರೆ, ಅಲ್ಲಲ್ಲೇ ಕ್ಲೀನ್ ಮಾಡ್ಕೊಳ್ತಾ ಇರ್ತಾರೆ ಪದೇ ಪದೇ. ಇದೆಲ್ಲ ಫುಲ್ಲು ಶೂಸ್ದೆ ಸ್ಲಿಪ್ಪರ್ ಸೆಕ್ಷನ್, ಸ್ಲಿಪ್ಪರ್ ಶೂಸ್ ಆ ಸೆಕ್ಷನ್. ನಾವು ಯೂಶುವಲ್ ಆಗಿ ಶೂಗಳು ಇಲ್ಲಿ ತಗೊಳ್ಳಲ್ಲ, ಮನೇಲಿ ಹಾಕೊಳ್ಳೋ ಅಂಥದ್ದು ಮಾತ್ರ ಇಲ್ಲಿ ತಗೊಳ್ತೀವಿ ಅಷ್ಟೇ. ಅಂಕಲ್ ಒಂದು ರೂಪಾಯಿನೂ ಡಿಸ್ಕೌಂಟ್ ಮಾಡ್ಕೊಳ್ತಾ ಇಲ್ಲ, ಜಾಸ್ತಿನೇ ಹೇಳ್ತಾ ಇದ್ದಾರೆ. ಫುಲ್ಲು ಸ್ಟ್ರಿಕ್ಟ್ ವ್ಯಾಪಾರಿ, ಚೂರು ಕಡಿಮೆ ಮಾಡ್ಕೊಳ್ಳಲ್ಲ ಅಂತಿದ್ದಾರೆ ಅವರು. ನಾವು ಕಡಿಮೆ ಕೇಳ್ತಾ ಇದೀವಿ, ಒಂದ್ ರೂಪಾಯಿನೂ ಕಡಿಮೆ ಆಗೋದಿಲ್ಲ, ನಮಗೆ ಲಾಭನೇ ಇಲ್ಲ ಇದರಲ್ಲಿ ಅಂತ ಹೇಳ್ತಿದ್ದಾರೆ. ಲಾಭ ಎಲ್ಲರೂ ಇಟ್ಕೊಂಡೇ ಇರ್ತಾರೆ ಹೋಲ್ಸೇಲ್ ಮಾರ್ಕೆಟ್ ಅಂದಮೇಲೆ. ತಗೊಂಡಾಯ್ತು ಇದು. ಹಸ್ಕಿ ಡಾಗ್ ಹಿಂಗಿದೆ ಅಂತ, ಯಪ್ಪ ಸಿಂಹ ಇದ್ದಂಗಿದೆ. ಹಲೋ, ಚಿನ್ನಿ, ಅದು ಡಾಗ್ ವೂಲ್ಫ್ ಥರ ಇದೆಯಾ?
ಉಳ್ಪಿದಂಗೆ. ಹ್ಮ್
ಲಯನ್ ಥರ ಇಲ್ವಾ? ಕಂಬ ಕಂಬ ಶೀಶಿಯೇ. ವೂಲ್ಫ್ ಅಂದ್ರೆ ಏನ್ ಚಿನ್ನಿ?
ನಡೀತಾನೆ ಇರತ್ತಲ್ಲ ಅಲ್ಲೇ.
ನರಿ ಥರ ಇರುತ್ತಾ ಅದು? ಸೊ ಹಾಗೆ ಡಾಗ್ ಅದು ಸಿಂಹದ ಥರ ಇಲ್ಲ ಹಂಗಾದ್ರೆ ನಿಂಗೆ ವೂಲ್ಫ್ ಥರ ಇದೆಯಾ? ನಾನು ಪಾಪು ಇವಾಗ ಬಂದ್ವಿ. ಶನಿವಾರದ ಶಾಪಿಂಗ್ ಮುಗ್ದಿದೆ. ಇನ್ನೊಂದು ಸ್ವಲ್ಪ ಮನೆಗೆ ಬೇಕಾಗಿರೋ ಸಾಮಾನನ್ನ ತೊಗೊಂಡು ಬರಬೇಕು ಸೂಪರ್ ಮಾರ್ಕೆಟ್ಗೆ ಹೋಗಿ. ಇದಾದ್ಮೇಲೆ ನೆಕ್ಸ್ಟ್ ಇದನ್ನ ಮನೆಗೆ ಇಟ್ಬಿಟ್ಟು ಹೋಗ್ತೀವಿ ಸೂಪರ್ ಮಾರ್ಕೆಟ್ಗೆ. ನಾನು ಮತ್ತು ನಮ್ಮ ಪಾಪು ಇಬ್ಬರು ನಮ್ಮ ಮನೆ ಹತ್ರ ಒಂದು ಸೂಪರ್ ಮಾರ್ಕೆಟ್ ಇದೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಬೆಳಗ್ಗೆ ಫ್ರೆಂಡ್ ಫೋನ್ ಮಾಡಿದ್ರು, ಸೊ ಸಿಗೋಣ ಮಧ್ಯಾಹ್ನ ಅಂತ ಅಂದ್ಬಿಟ್ಟು ಅಲ್ಲಿ ಸೂಪರ್ ಮಾರ್ಕೆಟಲ್ಲಿ ಹಾಗೆ ಮಕ್ಕಳು ಆಟ ಆಡ್ಬೋದು ಸ್ವಲ್ಪ ಅಂದ್ಬಿಟ್ಟು ಅದಕ್ಕೆ ಹೋಗ್ತಾ ಇದ್ದೀನಿ. ಸ್ವಲ್ಪ ಮಾಮೂಲಿ ಸಣ್ಣ ಪುಟ್ಟ ಸಾಮಾನು ತಗೊಬರ್ಬೇಕು, ಹಾಗೇನೆ ಅದನ್ನ ತಗೊಂಡ್ ಬರ್ತೀವಿ ಈಗ. ಅಲ್ವಾ ಹೆಂಗಿದೆ?
ಚೈನಾದಲ್ಲಿ ಅವ್ರು ಸಾಕಿರೋ ಸಾಕು ಪ್ರಾಣಿಗಳನ್ನ ಈ ಥರ ಹೊರಗಡೆ ಸೂಪರ್ ಮಾರ್ಕೆಟ್ಗೆಲ್ಲ ಕರ್ಕೊಂಡು ಬರ್ತಾರೆ. ಇನ್ನು ಈ ನಾಯಿಗಳಿಗೆ ಅಂತಾನೆ ಸೂಪರ್ ಮಾರ್ಕೆಟ್ ಅವರು ಪ್ರತ್ಯೇಕ ಬೋನ್ ಮಾಡಿಟ್ಟಿದ್ದಾರೆ. ನಾಯಿಗಳು ಬೆಕ್ಕಳೆಲ್ಲ ಬಿಟ್ಟು ಸಾಮಾನುಗಳು ತರ್ಬೋದು.
ವೇದು ಸನ್ಮಾನ್ ಸ್ಮೈಲ್ ಕೊಡ್ತಿದ್ಯಾ ಇವತ್ತು?
ನಾನಿನ್ನು ಇಲ್ಲಿ ಕಡಲೆ ಬೀಜದ ಮಿಠಾಯಿ ಮತ್ತು ಎಳ್ಳಿನ ಮಿಠಾಯಿನ ನೋಡಿದೆ. ಮನೆಗೆ ಬೇಕಾಗಿರೋವಂಥ ಕೆಲವೊಂದು ಸಾಮಾನುಗಳನ್ನ ತಗೊಂಡು ಮಕ್ಕಳಿಗೆ ಆಟ ಆಡೋಕ್ಕೆ ಅಂತಲೇ ಸಪ್ರೇಟ್ ಸೆಕ್ಷನ್ ಇದೆ ಇಲ್ಲಿ. ಸೊ ನನ್ನ ಪಾಪು ಮತ್ತು ಅವ್ರ ಪಾಪು ಇಬ್ಬರು ಇಲ್ಲಿ ಆಟ ಆಡ್ತಾಯಿದ್ರು. ಇನ್ನು ಆಲ್ರೆಡಿ ಸಂಜೆ ಐದು ಕಾಲಾಗೋಗಿತ್ತು, ತುಂಬ ಹಸುವಾಗಿತ್ತು ಪಾಪುಗೆ. ಸೊ ಮನೆಗೆ ಬಂದು ಒಂದು ಸ್ವಲ್ಪ ಶಾವಿಗೆ ಉಪ್ಪಿಟ್ಟು ಸಿಂಪಲಾಗಿ ಮಾಡಿದ್ವಿ. ಸೊ ಇವತ್ತಿನ ಸಂಜೆ ಶನಿವಾರ ಸಂಜೆವರೆಗೂ ಮುಗೀತು. ರಾತ್ರಿಗೆ ಏನಾದ್ರು ಬೇರೆ ಅಡುಗೆ ಮಾಡಬೇಕು. ಇನ್ನು ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನನ್ನ ಚಾನಲ್ಗೆ ಹೊಸಬ್ರಾಗಿದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಮೆಚ್ಚುಗೆ ಇರಲಿ ಈ ವಿಡಿಯೋಗೊಂದು. ಮತ್ತೆ ಚೈನಾದ ಒಂದು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್.